ವೀಕ್ಷಕರೇ, ಪವರ್ ಸ್ಟಾರ್ puneeth rajkumar ಕನಸಿನ ಪ್ರೊಡಕ್ಷನ್ ಹೌಸ್ ಆಗಿದ್ದ ಪಿ ಆರ್ ಕೆ ಪ್ರೊಡಕ್ಷನ್ ಅನ್ನ ಇದೀಗ appu ಪತ್ನಿ ashwini puneeth rajkumar ಹೊಸ ರೂಪದಲ್ಲಿ ಮತ್ತೊಮ್ಮೆ ಕರ್ನಾಟಕದ ಜನರಿಗೆ ಪರಿಚಯಿಸಿದ್ದಾರೆ. ಪಿ ಆರ್ ಕೆ ಪ್ರೊಡಕ್ಷನ್ ನ ಯೂಟ್ಯೂಬ್ ಚಾನೆಲ್ ಅನ್ನ ಹೊಸ ರೀತಿಯಲ್ಲಿ ಪರಿಚಯಿಸಿದ ashwini puneeth rajkumar ಇನ್ಮುಂದೆ ಪಿ ಆರ್ ಕೆ ಪ್ರೊಡಕ್ಷನ್ ನಿಂದ ಸಾಕಷ್ಟು ಓ ಟಿ ಟಿ ಸಿನಿಮಾಗಳು ಸೇರಿದಂತೆ ಹೊಸಬರ ಸಿನಿಮಾಗಳನ್ನ ಪ್ರೊಡಕ್ಷನ್ ಮಾಡುವುದಾಗಿ ತಿಳಿಸಿದ್ದಾರೆ. ವೀಕ್ಷಕರೇ, ನಮ್ಗೆಲ್ಲರಿಗೂ ಗೊತ್ತಿರೋ ಹಾಗೆ ನಮ್ಮೆಲ್ಲರ ಪ್ರೀತಿಯ Appu boss power star puneeth rajkumar ಅವರ ನಿಧನದ ನಂತರ ashwini puneeth rajkumar appu boss ಅವರ ಪಿ ಆರ್ ಕೆ ಪ್ರೊಡಕ್ಷನ್ ಅನ್ನ ನೋಡ್ಕೊಳ್ತಿದ್ದು, ಪಿ ಆರ್ ಕೆ ಪ್ರೊಡಕ್ಷನ್ ನ ಎಲ್ಲ ಇನ್ಚಾರ್ಜ್ ಅನ್ನ ashwini puneeth rajkumar ತಗೊಂಡಿದ್ದಾರೆ. ಒಂದು ರೀತಿಯಲ್ಲಿ ಪಾರ್ವತಮ್ಮ ರಾಜ್ಕುಮಾರ್ ತರಾನೇ ಕರ್ನಾಟಕದ ತುಂಬಾನೇ ಪವರ್ಫುಲ್ ಮಹಿಳಾ ನಿರ್ಮಾಪಕಿಯಾಗಿರುವ ashwini puneeth rajkumar ಪಾರ್ವತಮ್ಮ ರಾಜ್ಕುಮಾರ್ ನಂತರ ರಾಜ್ಕುಮಾರ್ ಕುಟುಂಬದ ಏಕೈಕ ಮಹಿಳಾ ಸಿನಿಮಾ ಪ್ರೊಡ್ಯೂಸರ್ ಆಗಿದ್ದಾರೆ. ಏನೇ ಆಗಿರ್ಲಿ ವೀಕ್ಷಕರೇ, ashwini puneeth rajkumar ನಿಜವಾಗ್ಲೂ appu ಬಾಸ್ನ ಕನಸಾದ ಪಿ ಆರ್ ಕೆ ಪ್ರೊಡಕ್ಷನ್ ಅನ್ನ ಈಗ್ಲೂ ಮುಂದುವರಿಸಿಕೊಂಡು ಹೋಗ್ತಿದ್ದು, ಭವಿಷ್ಯದಲ್ಲಿ ಒಳ್ಳೆಯ ಕಂಟೆಂಟ್ ಇರೋ ಕನ್ನಡ ಸಿನಿಮಾಗಳು ಸೇರಿದಂತೆ ಸಾಕಷ್ಟು ಹಿಟ್ ಸಿನಿಮಾಗಳನ್ನ ಕೊಡ್ಲಿ ಅಂತ ನಾವೆಲ್ಲರೂ ಕೂಡ ಪ್ರಾರ್ಥಿಸೋಣ.